2024-25ನೇ ಸಾಲಿನ ಪುರಸಭೆ ಆಯವ್ಯಯ ಬಜೆಟ್ ಪೂರ್ವಭಾವಿ ಸಭೆ, ಸಾರ್ವಜನಿಕರಿಂದ ಸಲಹೆ ಸೂಚನೆ. ಮಾನ್ವಿ ಪುರಸಭೆ ಸಭಾಂಗಣದಲ್ಲಿ ಪುರಸಭೆಯ 2024-25ನೇ ಸಾಲಿನ ಆಯವ್ಯಯ ಬಜೆಟ್ ತಯಾರಿಕೆಗಾಗಿ ನಡೆದ ಪೂರ್ವಭಾವಿ ಸಭೆಯನ್ನ ಪುರಸಭೆ ಮುಖ್ಯಾಧಿಕಾರಿ ಗಂಗಾಧರ್ ಅವರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ವಾರ್ಡ್ ನಂಬರ್ 18ರ ನಿವಾಸಿ ಹನುಮಂತರವರು ಮಾತನಾಡಿ, ಮಹಿಳೆಯರ ಶೌಚಾಲಯ ಒತ್ತುವರಿ ತೆರವುಗೊಳಿಸಿ ತಡೆಗೋಡೆ ನಿರ್ಮಾಣ ಮಾಡಬೇಕು, ಕುಡಿಯುವ ನೀರಿನ ಟ್ಯಾಂಕ್ ಮತ್ತು ಶೌಚಾಲಯ ನಿರ್ಮಾಣ, ರಸ್ತೆ ಅಭಿವೃದ್ಧಿ ಮಾಡುವಂತೆ ಕೋರಿದರು. 27 ವಾರ್ಡ್ಗಳಲ್ಲಿರುವಂತಹ ಉದ್ಯಾನವನಗಳ ಅಭಿವೃದ್ಧಿ ಮತ್ತು ಮಹಿಳಾ ಶೌಚಾಲಯ, ಚರಂಡಿ, ರಾಜಕಾಲುವೆ ಸ್ವಚ್ಛತೆ, ಕುಡಿಯುವ ನೀರಿಗಾಗಿ ಕೊಳವೆ ಬಾವಿಗಳ ದುರಸ್ತಿ, ಫುಟ್ಪಾತ್ಗಳ ತೆರವು, ಪುರಸಭೆಯ ಮುಖ್ಯ ಸ್ಥಳಗಳಲ್ಲಿ ಬ್ಯಾನರ್ಗಳನ್ನು ಅಳವಡಿಸುವುದಕ್ಕೆ ಟೆಂಡರ್ ಕರೆಯುವುದು ಹಾಗೂ ರಸ್ತೆ ವಿಭಜಕಗಳ ವಿದ್ಯುತ್ ಕಂಬಗಳಿಗೆ ಜಾಹೀರಾತು ಫಲಕಗಳನ್ನು ಅಳವಡಿಸುವುದು, ರಸ್ತೆ ವಿಭಜಕಗಳ ವಿದ್ಯುತ್ ಕಂಬಗಳಿಗೆ ಜಾಹೀರಾತು ಫಲಕಗಳನ್ನು ಅಳವಡಿಸುವುದರ ಮೂಲಕ ಆದಾಯವನ್ನು ಪಡೆಯಲಾಗುವುದು ಎಂದು ಸಾರ್ವಜನಿಕರು ಸಭೆಯಲ್ಲಿ ಭಾಗವಹಿಸಿ ತಿಳಿಸಿದರು. ನಂತರ ಪುರಸಭೆ ಮುಖ್ಯಾಧಿಕಾರಿ ಗಂಗಾಧರ್ ಅವರು ಮಾತನಾಡಿ, ಪುರಸಭೆ ವ್ಯಾಪ್ತಿಯಲ್ಲಿ ಆಸ್ತಿಕರ ಸೇರಿದಂತೆ ವಿವಿಧ ಮೂಲಗಳಿಂದ ದೊರೆಯುವ ಸಂಪನ್ಮೂಲಗಳನ್ನು ಸಂಗ್ರಹಿಸಿ ಮಾನ್ವಿನಗರದ ಜನತೆಗೆ ಅಗತ್ಯ ಮೂಲ ಸೌಲಭ್ಯಗಳನ್ನು ಕಲ್ಪಿಸುವುದಕ್ಕಾಗಿ ಒಟ್ಟು 11 ಕೋಟಿ ರೂಪಾಯಿ ಅಂದಾಜು ಮುಂಗಡ ಬಜೆಟ್ ಪತ್ರವನ್ನು ತಯಾರಿಸಬೇಕಾಗಿದೆ. ಬಜೆಟ್ನಲ್ಲಿ ವಿವಿಧ ವಾರ್ಡ್ಗಳಲ್ಲಿ ರಸ್ತೆ, ಚರಂಡಿ, ಕುಡಿಯುವ ನೀರಿನ ಪೂರೈಕೆ ಸೇರಿದಂತೆ ಮಹಿಳೆಯರ, ವಿಶೇಷ ಚೇತನರ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಸಮುದಾಯಗಳ ಕಲ್ಯಾಣಕ್ಕಾಗಿ ವಿದ್ಯಾರ್ಥಿ ವೇತನ, ಔಷಧಿಗಳ ವಿತರಣೆ, ಅಡುಗೆ ಅನಿಲ ಸೇರಿದಂತೆ ಅನೇಕ ಯೋಜನೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಸದಸ್ಯರ ಸೂಚನೆ ಮೇರೆಗೆ ತಾಳಿಭಾಗ್ಯ ಯೋಜನೆಯನ್ನು ಪರಿಶೀಲಿಸಲಾಗುವುದು ಹಾಗೂ ಪುರಸಭೆಗೆ ನಿರಂತರವಾಗಿ ಆದಾಯವನ್ನು ತರಬಲ್ಲ ಆದಾಯ ಮೂಲಗಳನ್ನು ಗುರುತಿಸಿ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಸ್ಥಳ ಹಂಗೆ ಖಾಲಿ ಉಳಿದೈತೆ ನಮ್ಮ ಒಂದು ಹದ್ದುಬಸ್ತಲ್ಲಿರ್ತಕ್ಕಂಥದ್ದು. ಅದನ್ನ ಅಭಿವೃದ್ಧಿಪಡಿಸಿ ಒಂದು ಪ್ರವಾಸಿ ಸ್ಥಳದಾಗಿ ಅಭಿವೃದ್ಧಿ ಮಾಡಕ್ಕೆ ಕೂಡ ಅನುದಾನವನ್ನ ಮೀಸಲಿರಿಸಿ ಅಂತ ಹೇಳಿ ಸಲಹೆ ಕೊಟ್ಟಿದ್ದೀರಿ. ಇಂಥ ಒಂದು ಅಮೂಲ್ಯ ಸಲಹೆಗಳನ್ನ ತಾವೆಲ್ಲರೂ ಕೂಡ ಇವತ್ತಿನ ದಿನ ಕೊಟ್ಟಿದ್ದೀರಿ. ಈ ಒಂದು ಎಲ್ಲಾ ಸಮಯ ಏನು ತಾವು ಸಲಹೆ ಸೂಚನೆ ಕೊಟ್ಟಿದ್ದೀರಿ, ಇದನ್ನೆಲ್ಲ ನಾವು ಪುರಸಭೆ ಸದಸ್ಯರ ಜೊತೆಗೆ ನಾವು ಡಿಸ್ಕಸ್ ಮಾಡಿ ಮಾನ್ಯ ಆಡಳಿತಾಧಿಕಾರಿಗಳ ಒಂದು ಗಮನಕ್ಕೆ ತಂದು ನಮ್ಮಲ್ಲಿ ಏನ್ ದೊರೆತದ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಮತ್ತು ನಮ್ಮ ಪುರಸಭೆ ನಿಧಿಯಲ್ಲಿ ಏನು ಅನುದಾನ ದೊರೆತೈತೆ, ಆ ಅನುದಾನದ ಮಿತಿಯಲ್ಲಿ ಇವೆಲ್ಲ ಸೌಲಭ್ಯಗಳನ್ನ ಯಾವ್ಯಾವ ಮಾಡಬಹುದಾಗಿದೆ ಅವೆಲ್ಲ ಮಾಡಕ್ಕೆ ನಾವು 100% ನಾವು ಪ್ರಯತ್ನ ಪಡ್ತೀವಿ. ಪ್ರಯತ್ನ ಪಟ್ಟು ನಮ್ಮ ಅನುದಾನದ ಮಿತಿಯಲ್ಲಿನೇ ನಾವೇನು ಮಾಡ್ಬೇಕಾದ ಮುಂದಿನ ದಿನದಲ್ಲಿ ಯೋಜನೆಗಳನ್ನ ಹಮ್ಮಿಕೊಳ್ಬೇಕು, ಆ ಎಲ್ಲ ಯೋಜನೆಗಳನ್ನ ಹಮ್ಮಿಕೊಳ್ಳೋಕೆ ಪ್ರಯತ್ನ ಪಟ್ಟು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೇನೆ ಪಾದಚಾರಿ ರಸ್ತೆಗಳನ್ನ ಒತ್ತುವರಿ ಮಾಡಿದ ಬಗ್ಗೆ ನಾವು ಈಗಾಗಲೇ ಕಾರ್ಯಾಚರಣೆಗಳನ್ನ ಪ್ರಾರಂಭ ಮಾಡಿದ್ದೀವಿ. ಮಾಡಿ ಮೂರ್ನಾಲ್ಕು ಟೈಮ್ ಹೋಗಿ ತೆಗೆಸಿ ಬಂದಿದ್ದೀವಿ. ಪ್ರತಿನಿತ್ಯ ನಾವು ಆಟೋ ಅನೌನ್ಸ್ಮೆಂಟ್ ಕೂಡ ಇಟ್ಟಿದ್ದೀವಿ. ಒಂದು ತಿಂಗಳ ತನಕ
ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದರು. ಪೂರ್ವಭಾವಿ ಸಭೆಯಲ್ಲಿ ಪುರಸಭೆ ವ್ಯವಸ್ಥಾಪಕರಾದ ನರಸಿಂಹಲು, ಸದಸ್ಯರಾದ ಸಾಬೀರ್ ಪಾಷಾ, ಶರಣಪ್ಪ ಮೇಧಾ, ಸುಕುಮುನಿ ಸೇರಿದಂತೆ ಇತರೆ ಹಾಲಿ ಮತ್ತು ಮಾಜಿ ಸದಸ್ಯರು, ನಾಗರಿಕರು ಅಗತ್ಯ ಸಲಹೆ ಮತ್ತು ಸೂಚನೆಗಳನ್ನು ನೀಡಲು ಸಭೆಯಲ್ಲಿ ಪಾಲ್ಗೊಂಡಿದ್ದರು.